ನೀವೆಂತ ಹೆದರ್ಬೇಡಿ ಉಪಾಧ್ಯಾಯರೇ, ಜೈಲಿಗೆ ಹೋಗೋ ಪ್ರಸಂಗ ಏನಾದ್ರು ಬಂದ್ರೆ ನಾನ್ ನಿಮ್ಗೆ ಜಾಮೀನು ಕೊಡ್ತೇನೆ.
I challenge you.
Darshan ಅವರು
ಆ ಬೆಳಗ್ಗೆ 10ರಿಂದ 8ರ ಸಮಯದಲ್ಲಿ 50% darshan, 50% ಯಾವುದು ಧರ್ಮಸ್ಥಳ.
ಧರ್ಮಸ್ಥಳ ಅಂತಂದ್ರಿ,
ಯಾಕಂದ್ರೆ ಡೆವಲಪ್ಮೆಂಟ್ ಇದ್ದ ಸುದ್ದಿ ಅದು, ಆ ದಿನದ ಡೆವಲಪ್ಮೆಂಟ್ ಅದೊಂದೇ ಅಲ್ಲ.
ಅದೊಂದೇ.
ಬೆಳಗ್ಗೆ 6ರಿಂದ 10ರವರೆಗೆ, ರಾತ್ರಿ 8ರಿಂದ 12ರವರೆಗೆ darshan ಧರ್ಮಸ್ಥಳ ಬಿಟ್ಟು ಬೇರೆ ಎಲ್ಲಾ ಪ್ರಕರಣಗಳನ್ನ ಪ್ರೈಮ್ ಟೈಮ್ ಅಲ್ಲಿ ಕವರ್
ಚಾನ್ಸೇ ಇಲ್ಲ, ನೋ ವೇ.
ಮಾಡಿದೀವಿ. ಇನ್ನೇನಾಗ್ಬೇಕು ನಿಮ್ಗೆ?
ಅಲ್ಲ ಮೇಡಮ್, ಈಗ ನೀವ್ ಆಡ್ತಾ ಇದ್ದೀರಿ.
You're a journalist, right?
S,
Prime time ಇಡೀ ದಿನದ ಅತ್ಯಂತ ಕ್ರೂಷಿಯಲ್ ಟೈಮ್, ಹೌದೋ ಇಲ್ವೋ?
ಹೌದು.
ಆ ಟೈಮಲ್ಲಿ ನಾವು darshan ತೋರಿಸಿಲ್ಲ ಸರ್. ಆ ಟೈಮಲ್ಲಿ ನಾವು ತೋರಿಸಿರೋದು ರಾಜಕಾರಣ, ಜನಪರವಾದದ್ದು, ರೈತರಿಗೆ ಗೊಬ್ಬರ ಸಿಗ್ತಾ ಇಲ್ಲ, ಆಕ್ಸಿಡೆಂಟು, ಗುಂಡಿ, ಮಳೆ, ಇದನ್ ಬಿಟ್ಟು ಇನ್ನೇನ್ ತೋರಿಸ್ಬೇಕಾಗಿತ್ತು ನಿಮ್ ಪ್ರಕಾರ?
ನನ್ನ ಮೇಲೆ ಆಣೆ ಇಟ್ಟಳು.
ಮೋದಿಯವರು ಇರಲಿ, ಬ್ರದರ್, ನೀವು ಮಾತಾಡಾಗಿದೆ, ನಾನು ಮಾತಾಡ್ತಾ ಇದ್ದೀನಿ.
ವಿಷ್ಣುದಾದ ಅವರ ಸಮಾಧಿ ಅಲ್ಲಿ ಹೊಡೆದಾಕ್ ಹೋಗ್ಬಿಟ್ಟು ಅದಕ್ಕೆ ಯಾರನ್ನು ಕೂಡ ಹೇಳೋದು ಇಲ್ಲ, ಕೇಳೋದು ಇಲ್ಲ, ಏನ್ ಸುಮ್ಮನೆ ಹೋಗ್ಬಿಟ್ಟು ಅದಕ್ಕೆ.
ನೀವು ಮಾತಾಡಾಗಿದೆ, ನಾನು ಮಾತಾಡ್ತಾ ಇದ್ದೀನಿ. ಹೇಳಿ, ನಾನು ಮಾತಾಡ್ತಾ ಇದ್ದೀನಿ, ಅವಕಾಶ ಕೊಡಿ.
ಏನ್ರಿ ಏನ್ರಿ ಏನ್ರಿ, ಒಂದ್ ನಿಮಿಷ ಒಂದ್ ನಿಮಿಷ ಸರ್. ಏನಂದ್ರೆ ವಿಷ್ಣುವರ್ಧನ್ ಏನು?
ವಿಷ್ಣುದಾದ ಅವರ ಸಮಾಧಿ ಅಲ್ಲಿ ನೆಲಸಮ ಆಗೋಯ್ತು.
ಹ್ಮ್ ಹ್ಮ್
ಹೈಕೋರ್ಟ್ ಇಂದ ಆರ್ಡರ್ ಆಗಿದೆ, ಸುಪ್ರೀಂ ಕೋರ್ಟ್ ಇಂದ ಆರ್ಡರ್ ಆಗಿದೆ, what ever, ಓಕೆನಾ? ಆದ್ರೆ ಅಲ್ಲಿ ಜೀವನ್ ಅಂದ್ರೆ ಅವ್ರನ್ನ ಸುಟ್ಟು ಇದನ್ ಮಾಡಿರ್ತಕ್ಕಂಥದ್ದು ದೈವಾಧೀನರಾಗಿ ಅಲ್ಲಿ ಸ್ಥಿರ ನಿದ್ರೆಗೆ ಜಾರಿರ್ತಕ್ಕಂಥ ವಿಷ್ಣುವರ್ಧನ್ ಅವರ
ಹಾ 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 ಹಾ
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಒಂದು ಸಮಾಧಿ ವಿಚಾರದಲ್ಲಿ ಸುದೀಪ್ ಅವರು ಧ್ವನಿ ಎತ್ತಿದ್ರು ಕೂಡ ಅಭಿಮಾನಿಗಳು ಎಷ್ಟೋ ಜನ.
ಮಾಧ್ಯಮದ ಬಗ್ಗೆ ಮಾತಾಡ್ತಿದೀವಿ, ಮಾಧ್ಯಮದ ವಿಚಾರ ಹೇಳಿ.
ಮೇಡಮ್, ಮಾಧ್ಯಮದ ಬಗ್ಗೆ ಮಾತಾಡ್ತಾ ಇಲ್ಲ ನಾನು.
ಏನು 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 ವಿಷ್ಣುವರ್ಧನ್ ಅವರ ಸಮಾಧಿ ಕವರೇಜ್ ಆಗ್ಲಿಲ್ವಾ?
ವಿಷ್ಣುವರ್ಧನ್ ಅವರ ನನ್ ಕವರೇಜ್ ಆಗಿಲ್ಲ ಅಂತ ಹೇಳ್ತಾ ಇಲ್ಲ.
ಕವರೇಜ್ ಆಗ್ಲಿಲ್ವಾ? ಕವರೇಜ್ ವಿಷಯಕ್ಕೆ ಮಾತಾಡ್ತಿದೀವಿ, ಜಂಪ್ ಮಾಡಬೇಡಿ.
ವಿಷ್ಣುವರ್ಧನ್ ಅವರ ವಿಚಾರದಲ್ಲಿ ಯಾಕೆ?
You are jumping jumping.
No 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 no, not a jumping.
ಮಾಧ್ಯಮಗಳ ಮೇಲೆ ಅಲಿಗೇಷನ್ ಮಾಡ್ತಿದ್ರಿ, ಜಂಪ್ ಮಾಡಬೇಡಿ.
ಮಾಲಿಗೆ ಮಾಧ್ಯಮದ ಮೇಲೆ ಯಾವುದೇ ಸಿ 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 ಕೊಡಿ ಕೊಡಿ ಕೊಡಿ.
You have to prove it. ನಾವು ನೀವಿವತ್ತು ಪ್ರೂವ್ ಮಾಡ್ಬೇಕು.
ಹಾ ಹಾ ಹಾ
ಮಾಧ್ಯಮಗಳು ನೀವೇ ಹೇಳಿ, ಆ ದಿನ Republic kannada ಇಂಥದ್ದೊಂದು ಮೇಜರ್ ಸುದ್ದಿ ಇತ್ತು, ಇಂಥದ್ದೊಂದು ಜನಪರವಾದ ಸುದ್ದಿ ಇತ್ತು, ಅದನ್ನ ನೀವು ಕವರ್ ಮಾಡ್ಲಿಲ್ಲ.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
Darshan ಹೈಲೈಟ್ ಮಾಡಿದ್ರಿ, ಹೇಳಿದ್ರಿ ನೀವು, ಹೇಳಿದ್ರಿ ನೀವು.
ಮೇಡಮ್, ನಾನು ಅದನ್ನ ಎಲ್ಲೂ ಹೇಳ್ತಾ ಇಲ್ವಲ್ಲ. ನಾನು ಹೇಳ್ತಾ ಇರೋದು darshan ಅವ್ರನ್ನ ನೋಟಿಸ್ ಮಾಡ್ತಾ ಇದ್ದೀರಿ ಅಂತ. ಅದೇ ವಿಚಾರದ ಯಾವ್ದನ್ನ ಹೈಲೈಟ್ ಮಾಡ್ತಾ ಇರೋದೇ darshan ಅವರ ವಿಚಾರ.
ನೋಟಿಸ್ ಅಂದ್ರೆ ಏನ್ ಸರ್? ನೋಟಿಸ್ ಅಂದ್ರೆ ಏನು? ಹೈಲೈಟ್ ಅಂದ್ರೆ ಏನು?
ಯಾವ್ದು ಹೇಳ್ತಾ ಇದ್ದೀನಲ್ಲ ಈಗ, ಮಾತೆತ್ತಿದ್ರೆ darshan ಅವರ
ಏನ್ ಹೈಲೈಟ್ ಅಂದ್ರೆ? 10ರಿಂದ 8, 10 ಗಂಟೆ, 10 ಗಂಟೆ ಸಮಯದಲ್ಲಿ 5 ಗಂಟೆ ನಾವು darshan ಕೊಟ್ಟಿದೀವಿ. ಇನ್ನು ದಿನದ 24 ಗಂಟೆಯಲ್ಲಿ ಉಳಿದಿರೋ 20 ಎಷ್ಟು 19 ಅವರ್, 19 ಅವರ್ ನಾವು darshan ಕೇರ್ ಮಾಡಿಲ್ಲ. ನಾನು ನೀವು ಕೇಳಿಸ್ಕೊಂಡಿಲ್ಲ ಸರ್, ನಾನು ಅದಕ್ಕೆ ಹೇಳಿದ್ದು ಕೇಳಿಸ್ಕೊಳ್ಳ ಸರ್. ನಾನು ಹೇಳಿದ್ನಾ 10 to 8 5 ಸತಿ ಎಕ್ಸ್ಪ್ಲೈನ್ ಮಾಡಿದ್ನಾ?
50-50 ಅನ್ನೋ ಪದ ಬಿಟ್ರೆ ನಾನು ಬೇರೆ ಮಾತೇ ಆಡ್ಲಿಲ್ಲ.
ನೀವು ಕೇಳಿಸ್ಕೊಂಡಿಲ್ಲ. Darshan ಅವ್ರ ಅಭಿಮಾನಿಗಳು ಅಂತ ಅನ್ಕೊಂಡವ್ರು, ಒಂದ್ ನಿಮಿಷ, darshan ಅವ್ರ ಅಭಿಮಾನಿಗಳು ಅನ್ಸ್ಕೊಂಡವ್ರ ಪ್ರಾಬ್ಲಮ್ ಇಷ್ಟೇನೆ. ಒಂದು, ಕೇಳಿಸ್ಕೊಳ್ಳಲ್ಲ, ಕೇಳಿಸ್ಕೊಂಡಿದ್ದನ್ನ ಅರ್ಥ ಮಾಡ್ಕೊಳ್ಳಲ್ಲ, ಅರ್ಥ ಮಾಡ್ಕೊಂಡಿದ್ದನ್ನ ಒಪ್ಕೊಳ್ಳೋದಿಲ್ಲ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರೆ?
ನಾನು ಹೇಳಿಲ್ಲ ಸರ್, ಅದ್ ನಿಮ್ ಬಾಯಲ್ಲಿ ಬರ್ತಿರೋ ಪದ. ಅನ್ಎಜುಕೇಟೆಡ್ ಅಂತ ನಾನು ಹೇಳಿಲ್ಲ, ನಿಮ್ ಬಾಯಲ್ಲಿ ಬರ್ತಿರೋ ಪದ. ನೀವೇನ್ ಕೇಳಿಸ್ಕೊಂಡ್ರಿ?
ಮಾಡಿ ನಾನು ಹೇಳಿದ್ದು ಅವ್ರು ಕೇಳಿಸ್ಕೊಂಡಿದ್ದಲ್ಲ.
ಒಂದ್ ನಿಮಿಷ, ನಿಮ್ ಮುಂದೆ ಇರೋರು ಹೇಳಿ.
50% ಧರ್ಮಸ್ಥಳ, 50% darshan. ಬೆಳಗ್ಗೆ ಒಂದ್ ನಿಮಿಷ, ಒಂದ್
ಅಷ್ಟನ್ ಮಾತ್ರ ನಾನು
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ
ನಿಮಿಷ, ನಿಮಿಷ, ಮಾತು ಪೂರ್ತಿ ಹೇಳ್ತೀನಿ,
ನೋಟಿಸ್ ಮಾಡಿ ಮಾತಾಡಿದ್ದು.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ರಿ ಕೇಳಿಸ್ಕೊಳ್ರಿ.
ಪೂರ್ತಿ ಹೇಳ್ತೀನಿ, ಪೂರ್ತಿ ಹೇಳ್ತೀನಿ, ಪೂರ್ತಿ ಹೇಳ್ತೀನಿ. ಪ್ರೈಮ್ ಟೈಮ್ ಅಂತ ನ್ಯೂಸ್ ಅಲ್ಲಿ ಇರುತ್ತೆ.
ಹಾ,
6ರಿಂದ ಬೆಳಗ್ಗೆ 10 ಮತ್ತೆ ರಾತ್ರಿ 8ರಿಂದ
ಬ್ರದರ್, ನಾನ್ ಮಾತಾಡಿದ
ಏ ಅಣ್ಣ
ಸರ್ ಒಂದ್ ನಿಮಿಷ,
ಆಗ್ಲೇ ಅದನ್ನ ಮಾತಾಡಿದ್ದು.
ಕೇಳಿಸ್ಕೊಳ್ಳೋಣ, ತಾಳ್ಮೆ, ಕೇಳಿಸ್ಕೊಳ್ಳಿ.
ಸರ್ ಒಂದ್ ನಿಮಿಷ ಮಾತಾಡ್ತೀನಿ. ಪ್ರೈಮ್ ಟೈಮ್ ಅಂತ ಇರುತ್ತೆ, 6ರಿಂದ 10 ಮತ್ತೆ ರಾತ್ರಿ 8ರಿಂದ 12. ಆ ಟೈಮಲ್ಲಿ ನಾವು ದೇಶ, ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಕ್ರೀಡಾ ಎಲ್ಲಾ ವಿಷಯನೂ ಕವರ್ ಮಾಡಿದೀವಿ. ಜೊತೆಗೆ ಇನ್ ಮಿಕ್ಕಿರೋ ಅವರ್ಸ್ ಅಲ್ಲಿ 50% ಧರ್ಮಸ್ಥಳ, 50% ಇದು. ಯಾಕೆ ಅಂದ್ರೆ ಆ 50% ಯಾಕೆ ಅವತ್ತೇ ತೋರಿಸಿದ್ರು ಅಂದ್ರೆ ಅವತ್ತೇ ಸುಪ್ರೀಂ ಕೋರ್ಟ್ ಆದೇಶ ಬಂದಿದ್ದು.
ಅವನ್ ನೋಡಿದ್ರೆ ಇವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ, ಇವನ್ ನೋಡಿದ್ರೆ ಅವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ.
ಇದನ್ನ ಅರ್ಥ ಮಾಡ್ಕೊಂಡಿದ್ದವ್ರಿಗೆ, ಒಂದ್ ನಿಮಿಷ, ಇದನ್ನ ಅರ್ಥ ಮಾಡ್ಕೊಳ್ದೆ ಇದ್ದವ್ರಿಗೆ ಏನಂತ ಕರಿಬೇಕು?
ಅಲ್ಲಲ್ಲ,
ಏನಂತ ಕರಿಬೇಕು?
ಅನ್ಎಜುಕೇಟೆಡ್.
ಅಷ್ಟೇ ಅಷ್ಟೇ.
ಏನಾದ್ರೂ ನನ್ನ ಬುದ್ಧಿವಂತ ಅಂತ ಒಪ್ಕೊಂಡಿಲ್ಲ ಬಿಡು, ಅಷ್ಟ್ ಸಾಕು. ಈಗ ನಾನು ಏನ್ ಮಾಡ್ಲಿ?
ಏನ್ ಮಾಡ್ತೀಯಾ?
ಕಾಲಿಗೆ ಬೀಳೋ?
ಬೇಡ ಕಣ.